ಸ್ನೇಹಿತರೆ, ಶುಭಮಂಗಳ ಕಾದಂಬರಿಯ ಅಂತಿಮ ಭಾಗ. ದಯವಿಟ್ಟು ಕಥೆಯನ್ನು ಪ್ಲೇಲಿಸ್ಟ್ ಮಾಡಿದ್ದೇವೆ, ಎಲ್ಲ ಸಂಚಿಕೆಗಳನ್ನು ಓದಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಕತೆಗೊಂದು ಲೈಕ್ ಮಾಡೋದನ್ನು ಮರೆಯದಿರಿ. ಯಾಕೆ ಮೌನವಾದಿರಿ ಋಷಭ್? ಮಾತನಾಡಿ. ಅವಳಿಗೀಗ ಉತ್ತರದ ಅವಶ್ಯಕತೆ ಇತ್ತು. ನನಗೆ ನನ್ನ ಮೇಲೆ ಸಂಶಯ ಬರುತ್ತಿದೆ ನಕ್ಷು. ಹಾಗಿರುವಾಗ ನಿನ್ನ ಪ್ರಶ್ನೆಗೆ ಏನೆಂದು ಉತ್ತರಿಸಲಿ ಹೇಳು? ನಿನಗೆ ನಿಜವಾಗಿಯೂ ನನ್ನ ಪ್ರೀತಿ ಅನುಕಂಪವಾಗಿ ಖಂಡಿತ? ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನಕ್ಷು. ಆ ಭಾವನೆ ಅನುಕಂಪವೇ ಹೌದಾದರೆ ನಾನು ನಿನ್ನನ್ನು ಒತ್ತಾಯಿಸಲಾರೆ. ಅವಳ ಎದುರು ನಿಂತು ಕೇಳಿದವನ ಒತ್ತಾಯಕ್ಕೆ ಮಣಿದು ಅವನ ಕಣ್ಣಿನಾಳಕ್ಕೆ ಇಳಿಯುವ ಯತ್ನ ಮಾಡಿದ್ದಳು ನಿರೀಕ್ಷಾ. ಏನು ಕಾಣಿಸಿತು ನಕ್ಷು? ಯಾಕೆ ತಲೆ ತಗ್ಗಿಸಿದೆ? ನಿನ್ನ ಅನುಮಾನಕ್ಕೆ ಪರಿಹಾರ ದೊರಕಿತಾ? ನನ್ನ ಭಾವನೆಗಳನ್ನು ಅದುಮಿಟ್ಟುಕೊಂಡು ಗಂಭೀರವಾಗಿಯೇ ಪ್ರಶ್ನಿಸಿದ್ದ. ಅವಳು ಮಾತ್ರ ಯಾವುದಕ್ಕೂ ಉತ್ತರಿಸದೆ ಎತ್ತಲೋ ದೃಷ್ಟಿ ಹರಿಸುವ ವ್ಯರ್ಥ ಪ್ರಯತ್ನ ಮಾಡಿದ್ದಳು. ಆ ದಿನ ನಮ್ಮಿಬ್ಬರ ನಡುವೆ ಜಗಳದಿಂದಲೇ ಮೊದಲ ಭೇಟಿಯಾದಾಗ ನೀನು ಗುರುತು ಪರಿಚಯ ಇಲ್ಲದವರಿಗೆ ಕಾಳಜಿ ತೋರಿದ ರೀತಿ ನೋಡಿಯೇ ಮನಸ್ಸಿನಲ್ಲೇ ಮೆಚ್ಚುಗೆ ಪಡೆದಿದ್ದೆ. ಆದರೆ ಋಷಭ್ಗೆ ಆಗ ಎಲ್ಲವನ್ನು ಕೋಪದಲ್ಲೇ ಬಚ್ಚಿಡುವ ಹುಚ್ಚು ಹಠ. ನಾನು ಕೊಟ್ಟ ಹಣ ಮುಖಕ್ಕೆಸೆದು ಹೋಗಿದ್ದೆ ಎಂಬ ಕೋಪದಲ್ಲಿ ಮತ್ತೇನು ಕೇಳದೆ ಅಲ್ಲಿಂದ ಹೊರಟು ಬಂದಿದ್ದೆ. ಅದೇ ವಿಷಯ ಕೇಳಿ ಸಾತ್ವಿಕ್ ದಿನವೂ ರೇಗಿಸುವಾಗ ಎದುರಿಗೆ ರೇಗುತ್ತಿದ್ದೆನಾದರೂ ಒಮ್ಮೊಮ್ಮೆ ಅರಿಯದ ನಿನ್ನನ್ನು ನೆನಪಿಸಿಕೊಂಡು ಯೋಚನೆಗೆ ಬೀಳುತ್ತಿದ್ದೆ. ಮೊದಲ ಬಾರಿಗೆ ಪ್ರಣವ್ ಜೊತೆಯಲ್ಲಿ ನಿನ್ನನ್ನು ಕಂಡಾಗ ನಿಜಕ್ಕೂ ಅರಿಯದ ಸಂಕಟವಾಗಿತ್ತು. ಆದರೆ ಸಾತ್ವಿಕ್ ನಿಜ ಹೇಳಿದಾಗಲೇ ನನ್ನ ಮನದ ಚಟಪಟಿಕೆ ಕಡಿಮೆಯಾಗಿತ್ತು. ನಾನು ಆ ಭಾವನೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುವ ಪ್ರಯತ್ನ ಮಾಡಲಿಲ್ಲವಷ್ಟೇ. ಅದಕ್ಕಿಂತಲೂ ಹೆಚ್ಚಾಗಿ ನನಗೆ ಸಂಬಂಧಗಳ ಮೇಲೆ ನಂಬಿಕೆ ಇರಲಿಲ್ಲ. ಎಲ್ಲವೂ ಸ್ವಾರ್ಥವೆಂದೇ ಯೋಚಿಸುತ್ತಾ ಹಣ ಇದ್ದರಷ್ಟೇ ಎಲ್ಲರ ಜೊತೆ ನಿಲ್ಲುವರೆಂದು ನನ್ನದು ಸಿದ್ಧಾಂತದಲ್ಲಿ ಬದುಕುತ್ತಿದ್ದವನಿಗೆ ಉಳಿದಿದ್ದೆಲ್ಲವೂ ಆದರೆ ಎದುರು ಗೌಣವಾಗಿ ಕಾಡುತ್ತಿತ್ತು. ಮದುವೆಯಾಗುವಾಗ ನಿಜಕ್ಕೂ ನನ್ನ ಮನಸ್ಸು ಡೋಲಾಮಯವಾಗಿತ್ತು. ಎಲ್ಲೋ ನನ್ನ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತಿದೆ ಎಂಬ ಊಹೆಯಿಲ್ಲದೆ ಆಲೋಚನೆಯಲ್ಲೇ ನಿನ್ನನ್ನು ದೂರವಿಡುವ ಪ್ರಯತ್ನ ಮಾಡಿದೆ. ನೀನು ಪ್ರತಿ ಬಾರಿಯೂ ವಾದಿಸುವಾಗ ಎದುರಿಗೆ ಕೋಪ ಬಂದರೂ ನಾನೆಂದೂ ಅದನ್ನು ಅತಿಯಾಗಿ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿರಲಿಲ್ಲ. ಕೆಲವೊಮ್ಮೆ ಕೋಪದಿಂದ ನಿನ್ನ ಮುಖ ನೋಡಲೇಬಾರದೆಂದು ನಿರ್ಧರಿಸಿ ಮನೆಗೆ ಬಂದರೂ ಮನಸ್ಸು ಸದಾ ನಿನ್ನ ಸಾಮೀಪ್ಯಕ್ಕಾಗಿ ಆತೊರೆಯುತ್ತಿತ್ತು. ನನಗಾಗಿ ಕಾದು ಕುಳಿತು ಊಟ ಬಡಿಸುವಾಗ ಜೀವನದಲ್ಲಿ ನನ್ನನ್ನು ಕಾಯುವ ಒಂದು ಜೀವವಿದೆ ಎಂಬ ಸತ್ಯವೇ ಮನಸ್ಸಿಗೆ ಹೇಳಲಾರದ ಸಂಭ್ರಮ ನೀಡಿತ್ತು. ನೀನಲ್ಲದ ಆ ಎರಡು ರಾತ್ರಿ ಅದೆಷ್ಟು ಒದ್ದಾಡಿದ್ದೇನೆ ಎಂದು ನನಗೆ ಅಷ್ಟೇ ತಿಳಿದಿದೆ. ಅದಕ್ಕಾಗಿಯೇ ಮರುದಿನ ನಾನೇ ನಿಮ್ಮನೆಗೆ ಬಂದಿದ್ದೆ. ನಾನು ಬಂದಿಲ್ಲವೆಂದರೆ ಪ್ರೀತಿಯ ಮೇಲಿದ್ದ ನಂಬಿಕೆ ಕಳೆದುಕೊಳ್ಳುತ್ತಿದ್ದೆ ಎಂದು ಆ ರಾತ್ರಿ ನೀನಂದ ಮಾತು ನಿಜಕ್ಕೂ ನನ್ನೊಳಗೆ ಅರಿಯದ ತಲ್ಲಣ ಮೂಡಿಸಿತ್ತು. ನಿನ್ನ ಪ್ರೀತಿ ಹೆಜ್ಜೆಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ನನಗೂ ನಿನ್ನ ಮೇಲಿರುವ ನವಿರು ಅರಿಯದ ಪುಳಕ ನೀಡುತ್ತಿತ್ತು. ಹುಸಿ ಮುನಿಸು ತೋರುತ್ತಲೇ ನೀನು ತೋರುವ ಕಾಳಜಿ ಹೃದಯದಲ್ಲಿ ನಿನ್ನ ಜಾಗವನ್ನು ಇನ್ನಷ್ಟು ಭದ್ರವಾಗಿಸುತ್ತಿದೆ ಎಂಬ ಅರಿವು ಮೂಡಿರಲಿಲ್ಲವಷ್ಟೇ. ಆದರೆ ನಿನ್ನ ಬದುಕಲ್ಲಿ ನಡೆದ ಆ ಕಹಿ ಘಟನೆಗಳ ಬಗ್ಗೆ ತಿಳಿದಾಗ ನಾನು ಆ ದಿನ ಮನೆಯಿಂದ ಹೊರಬಂದಿದ್ದಕ್ಕೆ ಮುಖ್ಯ ಕಾರಣ ನೀನು ನನ್ನನ್ನು ಒಂಟಿಯಾಗಿ ಬಿಡಿ ಎಂದ ಆ ಮಾತು. ನನಗಾಗಿ ಇಷ್ಟೆಲ್ಲ ಕಾಳಜಿ ಪ್ರೀತಿ ತೋರಿದವಳು ದುಃಖದಲ್ಲಿ ನನ್ನನ್ನೇ ದೂರವಿಟ್ಟಳೆಂಬ ನೋವು ಅತೀವ ನಿರಾಸೆ ಉಂಟು ಮಾಡಿತ್ತು.
ಜೊತೆಗೆ ಅಷ್ಟೇ ಅಲ್ಲ, ನೋವು ಕಂಡವಳನ್ನು ಪ್ರತಿ ಬಾರಿಯೂ ಮಾತಿನಲ್ಲೇ ಹಂಗಿಸಿ ಚುಚ್ಚಿ ಅದೆಷ್ಟು ಕಠೋರವಾಗಿ ನಡೆದುಕೊಂಡೆ ಎಂಬ ಪಾಪ ಪ್ರಜ್ಞೆ ಅತಿಯಾಗಿ ಕಾಡತೊಡಗಿದ್ದರಿಂದ ನಿನಗೆ ಮುಖ ತೋರಿಸುವ ಧೈರ್ಯವೇ ನನ್ನಲ್ಲಿ ಅಡಗಿ ಹೋಗಿತ್ತು. ಆಸ್ಪತ್ರೆಯಲ್ಲಿ ಆ ಸ್ಥಿತಿಯಲ್ಲಿ ಕಂಡಾಗ ನನ್ನ ಮನಸ್ಸು ಮೌನವಾಗಿಯೇ ಮರುಗಿತ್ತೇ ಹೊರತು ಅಪ್ಪಿತಪ್ಪಿಯೂ ನಿನ್ನೆದುರು ತೋರಿಸಿಕೊಳ್ಳುವ ಪ್ರಯತ್ನ ಮಾಡಿರಲಿಲ್ಲ. ಅದೇ ನೋವಿನಲ್ಲಿ ಕುಡಿದು ಬಂದವ ಏನೇನೋ ಅವಾಂತರ ಮಾಡಿದ್ದೇನೋ ನಿಜವಾಗಿಯೂ ನನಗೆ ಅರಿವಿಲ್ಲ. ನನ್ನ ಸರಿ ತಪ್ಪುಗಳ ಕುರಿತಿದ್ದ ಪೂರ್ತಿಗಳು ದೂರವಾಗಲು ಅತಿ ಮುಖ್ಯ ಕಾರಣ ಹುಟ್ಟಿದ ದಿನದಿಂದು ನೀನೇನು ಹೇಳಿದ ಆ ಮಾತುಗಳು. ಮನೆಯವರ ಬಗೆಗೆ ನಿಜವಾಗಿಯೂ ನಾನೆಂದೂ ಅಷ್ಟು ಆಳವಾಗಿ ಅರ್ಥ ಮಾಡಿಕೊಂಡಿರಲಿಲ್ಲ. ಎಲ್ಲರಿಂದ ನನಗೆ ಬಹಳ ದೊಡ್ಡ ಅನ್ಯಾಯವಾಗಿದೆ ಎಂದೇ ಯೋಚಿಸುತ್ತಿದ್ದವನಿಗೆ ನನ್ನಿಂದಾಗಿ ಅವರೆಲ್ಲರೂ ಅದೆಷ್ಟು ನೋವು ಅನುಭವಿಸಿರುವವರೆಂದು ತಿಳಿದಾಗ ನಿಜವಾಗಿಯೂ ನಾನು ಧರೆಗಿಳಿದು ಹೋಗಿದ್ದೆ. ವಾಸ್ತವ ಅರಿತು ಎಲ್ಲರನ್ನೂ ಒಪ್ಪಿಕೊಂಡು ಖುಷಿ ಕಾಣುವ ಹೊತ್ತಿನಲ್ಲಿ ಕಣ್ಣಿಗೆ ಕಟ್ಟಿದ ಪೊರೆ ಸರಿಸಿದ್ದ ನೀನೇ ನನ್ನಿಂದ ದೂರ ನಿಂತೆ. ನನಗೆ ಸಿಹಿ ತಿನಿಸಿ ಶುಭ ಕೋರುವ ಮನಸ್ಸು ಮಾಡದಾಗ ನಾನೇ ಎಲ್ಲಕ್ಕೂ ಕಾರಣವೆಂದು ಸಮಾಧಾನಿಸಿಕೊಂಡು ಸುಮ್ಮನಾದೆ. ಪ್ರತಿಕ್ಷಣವೂ ನಿನ್ನ ಕ್ಷಮೆಗಾಗಿ ಹಂಬಲಿಸಿದೆ. ಆದರೆ ನೀನು ಈ ರೀತಿ ನನ್ನ ಪ್ರೀತಿಗೆ ಅನುಕಂಪದ ನಾಮಫಲಕ ನೀಡಿ ಗೌರವಿಸುವೆ ಎಂಬ ಊಹೆಯೂ ನನಗಿರಲಿಲ್ಲ ನಕ್ಷು. ಈಗಲೂ ಈ ಮಾತು ಹೇಳಿದ್ದು ನೀನೇ ಹೌದಾ ಎಂಬ ಸಂಶಯ ಕಾಡುತ್ತಿದೆ ಅಷ್ಟೇ. ಅವನ ಹತಾಶೆ ಕಣ್ಣೀರಿನ ಮೂಲಕ ಬಿದ್ದಿತು. ಆದರೆ ಕೇಳಿಸಿಕೊಂಡವಳು ಮಾತ್ರ ನಿಲ್ಲಲಾಗದೆ ಕುಸಿದು ಕುಳಿತಿದ್ದಳು. ಮಂಡಿಯಲ್ಲಿ ಮುಖ ಹುದುಗಿಸಿ ಬಿಕ್ಕುತ್ತಿದ್ದವಳ ನೋವು ಸಹಿಸುವುದು ಮಾತ್ರ ಅವನಿಗೆ ಕಷ್ಟವಾಗಿತ್ತು. ನಕ್ಷು ಪ್ಲೀಸ್ ಸಮಾಧಾನ ಮಾಡಿಕೊ. ನಾನು ನನ್ನ ಪ್ರೀತಿಯನ್ನು ಎಂದಿಗೂ ಬಲವಂತದಿಂದ ನಿನ್ನ ಮೇಲೆ ಹೇರುವುದಿಲ್ಲ. ನೀನು ಅದನ್ನೇ ಅನುಕಂಪವೆಂದರೂ ತೊಂದರೆ ಇಲ್ಲ. ಆದರೆ ದಯವಿಟ್ಟು ಕಣ್ಣೀರಿಡಬೇಡ. ಈಗಾಗಲೇ ನಾನು ನಿನಗೆ ಸಾಕಷ್ಟು ನೋವು ಕೊಟ್ಟಿದ್ದೀನಿ. ನನ್ನಿಂದ ಮತ್ತಷ್ಟು ಅನುಭವಿಸುವಂತಾಗುವುದು ನನಗೂ ಇಷ್ಟವಿಲ್ಲ. ಅವಳ ಬಳಿಯಲ್ಲಿ ಕೂತು ಸಂತೈಸಿದವನ ಎದೆಗೊರಗಿಸಿ ಇನ್ನಷ್ಟು ಜೋರಾಗಿ ಅತ್ತಿದ್ದಳು. ದಯವಿಟ್ಟು ಕ್ಷಮಿಸಿ ಋಷು, ನಿಮ್ಮನ್ನು ನಾನು ಪ್ರೀತಿಸಿದ್ದೆ. ಆದರೆ ನಿಜವಾಗಿಯೂ ನಿಮ್ಮ ಭಾವನೆ ಅರ್ಥೈಸಿಕೊಳ್ಳುವಲ್ಲಿ ಸೋತು ಹೋದೆ. ನಿಮ್ಮ ನಿಷ್ಕಲ್ಮಶ ಪ್ರೀತಿಗೆ ಅವಮಾನ ಮಾಡಿಬಿಟ್ಟೆ. ಅವಳ ಕಣ್ಣೀರು ನಿಲ್ಲದೆ ಹರಿಯುತ್ತಿತ್ತು. ನಕ್ಷು, ಏನು ಪುಟ್ಟ ಇದೆಲ್ಲ? ಎದ್ದೇಳು ಮೊದಲು. ನನಗೆ ನಿನ್ನ ಭಾವನೆಗಳು ಅರ್ಥವಾಗುತ್ತಿದೆ ನಕ್ಷು. ನಾನು ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟವ. ನೀನೆಷ್ಟು ಹೇಳಿದರೂ ನಾನು ನಿನಗಂದ ಮಾತುಗಳಿಗಿಂತಲೂ ಹೆಚ್ಚಂತೂ ಇರುವುದಿಲ್ಲ ಬಿಡು. ನನ್ನ ಬೇಸರ ದೂರವಿಟ್ಟು ಅವಳನ್ನು ಸಮಾಧಾನಿಸಿ ಸಂತೈಸಿದ್ದ. ನಿಜ ಹೇಳ್ತಿದ್ದೀರ ಋಷು? ಸೊರ ಸೊರ ಮಾಡುತ್ತಲೇ ಕೇಳಿದವಳ ರೀತಿಗೆ ಅವನಿಗೆ ನಗು ಉಕ್ಕಿತು. ಯಾಕೆ ನಗ್ತಿದ್ದೀರಿ? ಮಡದಿ ಹುಸಿ ಮುನಿಸು ತೋರಿದ್ದಳು. ನನ್ನ ಮುದ್ದು ನಕ್ಷು ನಕ್ಕಾಗ ನಕ್ಷತ್ರದಂತೆ ಕಂಡರೆ ಅತ್ತಾಗ ಪುಟ್ಟ ಮಕ್ಕಳಂತೆಯೇ ಕಾಣುತ್ತಾಳೆ. ಅವಳ ಕೆನ್ನೆ ಹಿಂಡಿದಾಗ ಒಮ್ಮೆಲೆ ಅವಳಿಗೆ ಆಶಿಯ ನೆನಪಾಗಿತ್ತು. ಋಷು, ಆಶಿನೂ ಹೀಗೆ ಹೇಳುತ್ತಿದ್ದ ಗೊತ್ತಾ? ಅವಳು ಮತ್ತಷ್ಟು ಅಂಟಿಕೊಂಡೆ ಅವನ ಅಂಗಿಗುಬ್ಬೆಯೊಡನೆ ಆಡುವಾಗ ತೊಡಗಿದ್ದರೆ ಗಂಡನೆದುರು ಸ್ನೇಹಿತನನ್ನು ಹೊಗಳಿದ್ದು ಅವನಲ್ಲಿ ಹುಸಿಮುನಿಸು ಮೂಡಿಸಿತ್ತು. ಏನಾಯಿತು ಋಷು? ತನ್ನಾಟ ಮುಂದುವರಿಸುತ್ತಲೇ ಕೇಳಿದವಳ ಮಾತಿಗೆ ಏನಿಲ್ಲವೆಂದರೂ ಅವಳಿಗೆ ಪಕ್ಕನೆ ತನ್ನ ಮಾತು ನೆನಪಾಗಿತ್ತು. ಅಯ್ಯೋ ನನ್ನ ಮುದ್ದು ಋಷು, ಹೊಟ್ಟೆ ಕಿಚ್ಚು ಬೇರೆ ಇದೆಯಾ? ನನ್ನ ಜೀವನದಲ್ಲಿ ನಿಮಗಿಂತಲೂ ಮೊದಲು ಬಂದವ ಆಶೀನೇ ಅಲ್ವ ಋಷು? ಅವಳು ಇನ್ನೂ ಹೆಚ್ಚು ಕಾಡಿಸಿದ್ದಳು. ಅದಕ್ಕೀಗ ನಾನೇನು ಮಾಡಲಿ? ನೋಟ ಎತ್ತಲೋ ಇರುವುದನ್ನು ಕಂಡು ನೀವೇನು ಮಾಡಬೇಡಿ ಋಷು, ನಿಮ್ಮ ಮುದ್ದು ನಕ್ಷುನ ಇನ್ನೂ ಜಾಸ್ತಿ ಪ್ರೀತಿ ಮಾಡಿ. ಯಾಕಂದರೆ ಅವಳ ಬದುಕಿನ ಮೊದಲ ಪ್ರೀತಿ ಋಷು. ಸ್ನೇಹಕ್ಕೂ ಪ್ರೀತಿಗೂ ಬಹಳ ವ್ಯತ್ಯಾಸ ಇದೆ ಅಲ್ವಾ? ಆದರೆ ನನ್ನ ಗಂಡನ ಈ ಕೋಪವೇ ನನಗೆ ಬಹಳ ಇಷ್ಟ ಋಷು. ನಾವಿಬ್ಬರೂ ಮೊದಲಿನಂತೆ ಜಗಳ ಮಾಡಿಕೊಂಡೇ ಇರೋಣ ಅಲ್ವಾ? ಅವನ ಕೈಯೊಳಗೆ ತನ್ನ ಕೈ ಸೇರಿಸಿದವಳಿಗೆ ಕೆನ್ನೆಯ ಮೇಲೊಂದು ಪ್ರೀತಿಯ ಮುದ್ರೆ ದೊರೆತಾಗ ಬಾಯಿಗೆ ಬೀಗ ಬಿದ್ದು ಮೊಗ ನಾಚಿಕೆಯಿಂದ ಕೆಂಪಗಾಗಿತ್ತು. ನನಗೆ ಜಗಳ ಆಡೋದು ತೊಂದರೆ ಇಲ್ಲ ನಕ್ಷು. ಈ ರೀತಿ ಉಡುಗೊರೆ ಸಿಗುವುದಾದರೆ ದಿನವೂ ಜಗಳ ಆಡೋಣ ಅಲ್ವಾ ನಕ್ಷು? ಅವ ಕಣ್ಣು ಹೊಡೆದು ನಕ್ಕಾಗ ಕೈ ಬಿಡಿಸಿಕೊಂಡು ಕೆಳ ಓಡಿದ್ದಳು. ನಿಧಾನ ಜಾರುತ್ತೆ ನಕ್ಷು. ಅವನು ಹಿಂದೆಯೇ ಬಂದು ಅವಳನ್ನು ಬಳಸಿಕೊಂಡು ನಡೆದಿದ್ದ. ದಾರಿಯ ನಡುವೆ ಮಾತನಾಡುತ್ತಲೇ ಸಾಗಿದ್ದರಾದರೂ ಆಯಾಸದಿಂದ ಅವಳಿಗೆ ನಿದ್ದೆ ಬಂದಂತಾದಾಗ ಬೆನ್ನಿಗೆ ಮುಖವಿಟ್ಟು ಕೂರಲು ಹೇಳಿ ನಿಧಾನವಾಗಿ ಗಾಡಿ ಓಡಿಸುತ್ತಾ ಬಂದಾಗ ಇಬ್ಬರು ಜೋಪಾನವಾಗಿ ಮನೆ ಸೇರಿದ್ದರು. ಋಷು, ಸಾರಿ, ನಿಮಗೆ ತುಂಬ ತೊಂದರೆ ಆಗಿರಬೇಕಲ್ವಾ? ಅವಳು ಕಣ್ಣುಜ್ಜುತ್ತಾ ಕೇಳಿದಾಗ, ಅದಕ್ಕೆಲ್ಲ ಬಾಕಿ ವಸೂಲಿ ಮಾಡುವುದಿದೆ ಮುದ್ದು, ನೀನು ಒಳನಡಿ, ನಾನು ಗಾಡಿ ಪಾರ್ಕ್ ಮಾಡಿ ಬರುತ್ತೇನೆ ನಗುತ್ತಾ ಹೇಳಿ ನಡೆದವನ ಮಾತಿಗೆ ನಿದ್ದೆ ಮರೆತು ಓಡು ನಡಿಗೆಯಲ್ಲೇ ಮನೆ ಸೇರಿದಳು ನಿರೀಕ್ಷಾ. ಅಂದು ಗಂಡ ಹೆಂಡತಿಯ ಮೊಗದಲ್ಲಿದ್ದ ಸಂತೋಷವೇ ಎಲ್ಲ ಭಿನ್ನಾಭಿಪ್ರಾಯ ದೂರವಾಗಿಸಿದೆ ಎಂಬ ಸುಳಿವು ಕೊಟ್ಟಾಗ ಮನೆಯವರಿಗೂ ನೆಮ್ಮದಿಯಾಗಿತ್ತು. ಇಡೀ ದಿನದ ಸುತ್ತಾಟದಿಂದ ಬಹಳ ಆಯಾಸವಾದ್ದರಿಂದ ಗಂಡ ಹೆಂಡತಿ ಇಬ್ಬರು ಬೇಗನೆ ಊಟ ಮುಗಿಸಿ ನಿದ್ದೆ ಹೋಗಿದ್ದರು. ಏನಾಯ್ತು ಹನು, ಇನ್ನೂ ಮಲಗಿಲ್ವಾ? ಎಲ್ಲ ಕೆಲಸ ಮುಗಿಸಿ ಬಂದರೂ ಇನ್ನೂ ಕುಳಿತಿದ್ದ ಪತಿಯ ಪಕ್ಕದಲ್ಲಿ ಕುಳಿತು ಕೇಳಿದ್ದಳು ಅಕ್ಷರ. ಅಕ್ಷು, ಇಷ್ಟು ದಿನ ನನ್ನದೇ ಹಲವು ಕಾರಣ ಕೊಟ್ಟು ನಿನ್ನ ಮನಸ್ಸಿಗೆ ಬಹಳ ನೋವು ಕೊಟ್ಟಿದ್ದೆ, ದಯವಿಟ್ಟು ಕ್ಷಮಿಸುತ್ತೀಯಾ? ಅನೂಪ್ ತಲೆ ತಗ್ಗಿಸಿ ನುಡಿದಾಗ ಅವಳಿಗೂ ನಿಜಕ್ಕೂ ಅಚ್ಚರಿಯಾಗಿತ್ತು. ಇದೆಲ್ಲ ಯಾವತ್ತೂ ಮಾತನಾಡಿ ಬಗೆಹರಿಸಿಕೊಂಡೆವಲ್ಲ ಹನು, ಇನ್ನು ಯಾಕೆ ಅದನ್ನೇ ಯೋಚಿಸುತ್ತಿದ್ದೀರಿ? ನಾನು ಅದನ್ನೆಲ್ಲ ಮನಸ್ಸಿನಿಂದ ತೆಗೆದು ಹಾಕಿದ್ದಾಗಿದೆ. ನನಗೀಗ ಯಾವ ಬೇಸರ ಉಳಿದಿಲ್ಲ. ಅವಳು ಗಂಡನಿಗೆ ಸಮಾಧಾನಿಸಲು ಸಹಜವಾಗಿಯೇ ಉತ್ತರಿಸಿದ್ದಳು. ಅದು ಆಗಲ್ಲ ಅಕ್ಷು, ನಾವಿನ್ನು ಹೊಸದಾಗಿ ಜೀವನ ಶುರು ಮಾಡಿಲ್ಲ ಅಲ್ವಾ? ನಿನ್ನ ಅಭ್ಯಂತರ ಇರದಿದ್ದರೆ? ಅವನಿಗೆ ಮುಂದೆ ಹೇಳಲು ಸಂಕೋಚವಾಗಿತ್ತು. ನಾಚಿಕೆಯಲ್ಲೇ ತಲೆ ತಗ್ಗಿಸಿದವಳು ಮೌನವಾಗಿ ಸಮ್ಮತಿ ನೀಡಿದಾಗ ಅವನ ಕೈಗೆ ತುಟಿಯೊತ್ತಿದವನು ತನ್ನೆದೆ ಗೊರಗಿಸಿಕೊಂಡು ಭವಿಷ್ಯದ ಬಗೆಗೆ ಒಂದಷ್ಟು ಮಾತನಾಡಿ ಅವಳೊಪ್ಪಿಗೆ ಪಡೆದ ಹೊಸ ಬದುಕು ಆರಂಭಿಸಲು ಮುನ್ನುಡಿ ಬರೆದಿದ್ದ. ಯಾವುದೋ ಕಾರಣದಿಂದ ದೂರವಿದ್ದ ಜೋಡಿಗಳೆರಡು ಒಂದಾಗಿ ತಮ್ಮ ಸಂಸಾರದ ರಥಕ್ಕೆ ಒಟ್ಟಿಗೆ ಸಾರಥಿಯಾಗಿ ಸಂಭ್ರಮದ ಕ್ಷಣವನ್ನು ಮನಸಾರೆ ಆರಂಭಿಸಿದ್ದರು. ಅಂದು ಋಷಭ್ ನಿರೀಕ್ಷಾರ ಮೊದಲ ಮದುವೆ ವಾರ್ಷಿಕೋತ್ಸವ ಸಮಾರಂಭವಿತ್ತು. ಮನೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೆಸಿ ಎಲ್ಲರೂ ಇಬ್ಬರ ಬದುಕಿಗೂ ಹಾರೈಸಿ ಶುಭ ಕೋರಿದರು. ಮದುವೆ ದಿನಕ್ಕಿಂತಲೂ ಮುದ್ದಾಗಿ ಕಾಣುತ್ತಿದ್ದ ಮಡದಿಯನ್ನೇ ಎವೆಹಿಕ್ಕದೆ ನೋಡುತ್ತಿದ್ದ ರಿಷಬ್ನನ್ನು ಎಲ್ಲರೂ ಒಟ್ಟಾಗಿ ಕಾಡಿಸಿದ್ದರು. ಆ ದಿನ ರಾತ್ರಿ ಇಬ್ಬರು ಹೊಸ ಜೀವನ ಆರಂಭಿಸುವ ನಿರ್ಧಾರ ಮಾಡಿದ್ದರಾದರೂ ಕೊಂಚ ಗಾಬರಿಯಲ್ಲಿದ್ದ ಮಡದಿಯ ಮೊಗವನ್ನು ಬೊಗಸೆಯಲ್ಲಿ ಹಿಡಿದವನು, ನಾನು ಯಾವುದಕ್ಕೂ ಒತ್ತಾಯ ಮಾಡುವುದಿಲ್ಲ ಎಂದು ಮೊದಲೇ ಹೇಳಿದ್ದೇನಲ್ಲ ನಕ್ಷು, ಮತ್ತೆ ಯಾಕೆ ಈ ರೀತಿ ಗಾಬರಿ ಪಡುತ್ತೀಯಾ? ಕಾಳಜಿಯಲ್ಲಿ ಕೇಳಿದವನ ಎದೆಗೊರಗಿದವಳ ತಲೆ ನೆವರಿಸಿದ್ದ ರಿಷಬ್. ಹಾಗೇನೂ ಇಲ್ಲ ಋಷು, ಕಳೆದ ವರುಷ ಹೇಗಿತ್ತು ನೆನಪಿದೆಯಾ? ಈ ದಿನ ಹಾವು ಮುಂಗುಸಿ ಹಾಗೆ ಜಗಳವಾಡಿದ್ದೆವು. ಒಂದು ವರ್ಷದಲ್ಲೇ ನಮ್ಮ ಬದುಕೆಷ್ಟು ಬದಲಾಯಿತಲ್ಲವೇ? ಇದೇ ನಾಲ್ಕು ಗೋಡೆಯ ನಡುವೆ ಅದೆಷ್ಟು ಸವಿ ನೆನಪಿನ ಭಂಡಾರವಿದೆ. ಖುಷಿಯಿಂದ ಕಳೆದು ಹೋದವಳನ್ನೇ ಕೈಕಟ್ಟಿ ನೋಡುತ್ತಾ ನಿಂತ ಭಂಗಿ ನೋಡಿ ಕಣ್ಣಲ್ಲೇ ಏನೆಂದು ಕೇಳಿದಳು ನಿರೀಕ್ಷಾ. ಅಲ್ಲ, ಇಡೀ ರಾತ್ರಿ ಹೀಗೆ ಮಾತನಾಡಿಕೊಂಡೇ ಇರುವುದಾ? ಇಲ್ಲ ಹಿಂದಲೇ ಸವರಿ ಕೇಳುತ್ತಲೇ ನಾಟಕ ತೋರಿದವನ ಎದೆ ಮೇಲೆ ಪಟಪಟನೆ ಗುದ್ದಿದ್ದಳು. ಅಯ್ಯೋ ನಿಧಾನ ನಕ್ಷು, ಹಾಗೆ ಮಾಡಿದರೆ ನನ್ನ ಪ್ರೀತಿಗೆ ನೋವಾಗುತ್ತೆ. ಅವ ನಾಟಕ ಮುಂದುವರಿಸಿದಾಗ ಹುಸಿಕೋಪ ತೋರಿದವಳನ್ನು ಬಳಿಗೆಳೆದುಕೊಂಡು ಕಂಗಳಿಗೆ ಮುತ್ತಿಟ್ಟು ತೋಳಲ್ಲಿ ಎತ್ತಿಕೊಂಡು ಹಾಸಿಗೆ ಮೇಲೆ ಮಲಗಿಸಿ ಪಕ್ಕದಲ್ಲಿ ಅಡಗಿದ್ದ. ಮೊದಲು ವಿರುದ್ಧ ಧ್ರುವಗಳಂತಿದ್ದರು. ಮದುವೆಯ ಬಂಧನದಲ್ಲಿ ಜೊತೆಯಾಗಿದ್ದವರು ಬದುಕಿನಲ್ಲಿ ಎಲ್ಲ ಸಂಕಷ್ಟಗಳ ದಾಟಿ ಬಂದು ಪ್ರೀತಿ ಎಂಬ ಎರಡಕ್ಷರದಲ್ಲೇ ಒಂದಾಗಿ ಹೊಸ ರೀತಿಯ ಬದಲಾವಣೆಗೆ ಒಗ್ಗಿಕೊಂಡು ಒಲವ ದಾರಿಯಲ್ಲೇ ತಮ್ಮ ಬದುಕಿನ ಸಫಲ್ಯತೆ ಕಂಡುಕೊಳ್ಳುವ ಪ್ರಯತ್ನದಲ್ಲಿ ಇಂದು ಜೊತೆಯಾಗಿಯೇ ಹೆಜ್ಜೆ ಇರಿಸಿದ್ದರು. ಕೆಲವು ತಿಂಗಳಲ್ಲಿ ಸಾತ್ವಿಕ್ ಹಾಗೂ ಸೃಷ್ಟಿಯ ಮದುವೆಯು ಹೇಮಾದ್ರಿಯ ಇಡೀ ಕುಟುಂಬದ ಉಸ್ತುವಾರಿಯಲ್ಲೇ ವಿಜೃಂಭಣೆಯಿಂದ ನೆರವೇರಿತು. ಬೇರೆ ದಿನದಲ್ಲಿ ಅವನು ಒಪ್ಪಲಾರನೆಂದು ಮದುವೆಯಾದ ಹೊಸ ದಂಪತಿಗಳಿಗೆ ಋಷಭ್ ಮದುವೆಯ ಉಡುಗೊರೆಯಾಗಿ ಕಾರ್ ಕೊಟ್ಟಾಗ ತೆಗೆದುಕೊಳ್ಳಲು ಸಾತ್ವಿಕ್ ಒಪ್ಪದಾಗ ಮನೆಯವರು ಉಡುಗೊರೆ ನಿರಾಕರಿಸಬಾರದೆಂದು ಒತ್ತಾಯದಿಂದಲೇ ಕಾರಿನ ಕೀ ಅವನ ಕೈಗಿಟ್ಟಿದ್ದರು. ಗೆಳೆಯನನ್ನು ಬಿಗಿಯಾಗಿ ತಬ್ಬಿದ ಋಷಭ್ ಮುಂದಿನ ಬದುಕಿಗಾಗಿ ಮನಸಾರೆ ಶುಭ ಹಾರೈಸಿದ್ದ. ಹೊಸ ಬದುಕಿಗೆ ಕಾಲಿಟ್ಟ ನಂತರ ಸೃಷ್ಟಿ ಕೂಡ ಬಹಳ ಬೇಗನೆ ಗಂಡ ಅತ್ತಿಗೆ ಹೊಂದಿಕೊಂಡಿದ್ದರಿಂದ ಜೀವನ ನೆಮ್ಮದಿಯಲ್ಲೇ ಸಾಗಿತ್ತು. ಅದಾದ ಕೆಲವೇ ದಿನಗಳ ಅಂತರದಲ್ಲಿ ರಾಹುಲ್ ನಿಧಿಯ ಮದುವೆಯು ಸಂಭ್ರಮದಲ್ಲೇ ನಡೆದು ಹೋಗಿತ್ತು. ಮನೆಯ ಹಿರಿಯ ಅಳಿಯನೇ ಮಗನಂತೆ ಓಡಾಡಿ ಸುಲಭವಾಗಿ ಸಮಾರಂಭ ನೆರವೇರಿಸಿಕೊಟ್ಟಿದ್ದ. ಮಗಳು ಅಳಿಯನ ಓಡಾಟ ಕಂಡು ವಾಸುದೇವ್ ರುಕ್ಮಿಣಿಯವರು ಇಬ್ಬರು ಹೆಣ್ಣು ಮಕ್ಕಳಿಗೆ ಚಂದದ ಸಂಸಾರ ಸಿಕ್ಕ ಖುಷಿಯಲ್ಲೇ ಸಮಾಧಾನದ ನಿಟ್ಟುಸಿರು ಚೆಲ್ಲಿದರು. ನಿಗಮ್ ಕೂಡ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೆ ಸೇರಿದ್ದು ಅವರಿಗೆ ಇನ್ನಷ್ಟು ನೆಮ್ಮದಿ ನೀಡಿತ್ತು. ಇತ್ತ ಕೀರ್ತಿಯ ಆರೋಗ್ಯ ಸುಧಾರಿಸಿದ ನಂತರ ಊರಿಗೆ ಹೋದರೆ ಮತ್ತೆ ಹಳೆ ನೆನಪುಗಳು ಕಾಡುವುದೆಂದು ಇಬ್ಬರು ಅಲ್ಲೇ ಉಳಿದಿದ್ದರು. ಮನೆಯಲ್ಲಿ ಸುಮ್ಮನೆ ಕಾಲ ಕಳೆಯುವುದು ಕಷ್ಟವೆಂದು ಮತ್ತೆ ತಿರುಗಿ ಕೆಲಸಕ್ಕೆ ಸೇರಿದ್ದಳು ಕೀರ್ತಿ. ಆ ದಿನ ಆ ಆಶ್ರಮಕ್ಕೆ ಹೋಗಿದ್ದಾಗ ಪುಟ್ಟ ಮಗುವೊಂದನ್ನು ಕಂಡ ಕೀರ್ತಿಯ ಮನದಲ್ಲಿ ಅರಿಯದ ಸೆಳೆತ ಉಂಟಾಗಿತ್ತು. 6 ತಿಂಗಳ ಹಸುಗೂಸೊಂದು ಅಪಘಾತದಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡಿದ್ದರಿಂದ ಯಾರೋ ಆಶ್ರಮಕ್ಕೆ ಬಿಟ್ಟು ಹೋಗಿದ್ದರೆಂಬ ವಿಚಾರ ಕೇಳುತ್ತಿದ್ದಂತೆ ಅವಳ ಕರುಳು ಹಿಂಡಿದಂತಾಗಿ ತಾನೇ ಆ ಮಗುವನ್ನು ದತ್ತು ತೆಗೆದುಕೊಳ್ಳುವೆನೆಂದು ನಿಂತಲ್ಲೇ ನಿರ್ಧರಿಸಿದ್ದಳು. ಪ್ರಣವ್ ಮೊದಲೇ ಅದೇ ಯೋಚನೆಯಲ್ಲಿದ್ದರಿಂದ ಖುಷಿಯಿಂದಲೇ ಅವಳ ಮಾತಿಗೆ ಒಪ್ಪಿಗೆ ನೀಡಿದ.
ಆಶ್ರಮದಲ್ಲೂ ಮಾತನಾಡಿದಾಗ ಅವರು ಮೊದಲೇ ಪರಿಚಯವಿದ್ದರಿಂದ ಸುಲಭವಾಗಿ ಒಪ್ಪಿಗೆ ಕೊಟ್ಟಿದ್ದರು. ಕಾನೂನಿನ ಮೂಲಕವೇ ಎಲ್ಲ ಷರತ್ತುಗಳನ್ನು ಒಪ್ಪಿ ಮುದ್ದು ಮಗುವನ್ನು ಮನೆಗೆ ಕರೆತಂದಿದ್ದ ಕೀರ್ತಿಯ ಖುಷಿಗೆ ಪಾರವೇ ಇರಲಿಲ್ಲ. ಮೊದಮೊದಲು ಪರಿಚಯವಿಲ್ಲದ ಮುಖಗಳೊಡನೆ ಬೆರೆಯಲು ಆ ಮಗು ಅಳುತ್ತಿದ್ದದಾದರೂ ಕ್ರಮೇಣ ತಂದೆ ತಾಯಿ ಇಬ್ಬರ ಪ್ರೀತಿಯ ಸುದೆಗೆ ಎಳೆಯ ಕಂದಮ್ಮನ ಒಗ್ಗಿ ಹೋಗಿತ್ತು. ಅಣ್ಣನ ಮುದ್ದು ಮಗನಿಗೆ ಪ್ರತ್ಯೂಷ್ ಎಂಬ ಚಂದದ ಹೆಸರು ಆರಿಸಿದಳು ನಿರೀಕ್ಷಾ. ಪುಟ್ಟ ಕಂದಮ್ಮನ ಜೊತೆ ಸಮಯ ಕಳೆಯುವಾಗೆಲ್ಲ ಅವಳಿಗೂ ಮಧುರ ಅನುಭೂತಿ ಸಿಕ್ಕಂತಾಗುತ್ತಿತ್ತು. ಕೆಲ ದಿನಗಳು ಸರಿದಂತೆ ನಿರೀಕ್ಷಾ ತನ್ನ ಕನಸಿನಂತೆ ನೊಂದ ಹೆಣ್ಣು ಮಕ್ಕಳಿಗೆ ಆಸರೆ ನೀಡುವ ಯೋಚನೆಯಿಂದ ಹೊಸದಾಗಿ ಸಣ್ಣ ಸಂಸ್ಥೆಯನ್ನು ತೆರೆದಿದ್ದಳು. ಗಂಡನ ಸಲಹೆಯಂತೆ ಸಾತ್ವಾನ ಎಂಬ ನಾಮಫಲಕವಿಟ್ಟು ಆರಂಭಿಸಿದ ಸಂಸ್ಥೆ ಹಲವು ನೊಂದ ಮಹಿಳೆಯರ ಬದುಕಿಗೆ ದಾರಿದೀಪವಾಗಿತ್ತು. ವಿಧವೆಯರು, ವಯಸ್ಸಾದವರು, ಗಂಡನ ಹಿಂಸೆ ತಾಳಲಾಗದೆ ಮನೆ ಬಿಟ್ಟು ಬಂದವರು, ಹೀಗೆ ಹತ್ತು ಹಲವು ಕಾರಣಗಳಿಂದ ಮನೆಯಿಂದ ಹೊರ ಬಿದ್ದವರ ಬದುಕಿನಲ್ಲಿ ಹೊಸ ಹೊಂಗನಸು ಮೂಡಿಸಿ ಬದುಕಿಗೆ ಆಶಾಕಿರಣ ಮೂಡಿಸುವಲ್ಲಿ ಅತಿ ಹೆಚ್ಚಿನ ಶ್ರಮವಹಿಸಿತ್ತು ಸಾತ್ವಾನ. ಹೆಚ್ಚಿನವರಿಗೆ ಜೀವನ ನಿರ್ವಹಣೆಗಾಗಿ ಸ್ವಉದ್ಯೋಗದ ತರಬೇತಿ ಕೊಡುವ ವ್ಯವಸ್ಥೆಯನ್ನು ಕಲ್ಪಿಸಿದ್ದರಿಂದ ಯಾರ ಮೇಲೂ ಅವಲಂಬಿತರಾಗದೆ ಜೀವನ ನಡೆಸುವಲ್ಲಿ, ಆಶ್ರಮದ ಖರ್ಚು ತೂಗಿಸುವಲ್ಲಿ ಅವರುಗಳೇ ಯಶಸ್ವಿಯಾಗಿದ್ದರು. ಹಲವು ನೊಂದ ಜೀವಗಳಿಗೆ ನೆಲೆ ಇರಲೊಂದು ಸೂರು ಕಲ್ಪಿಸಿದ ನಿರೀಕ್ಷಾಳ ಯೋಜನೆಗೆ ಇಡೀ ಮನೆಯ ಸಹಕಾರ ದೊರಕಿತ್ತು. ಅವರೆಲ್ಲರ ಹಾರೈಕೆ ಈ ಮನೆಗೂ ಶ್ರೀರಕ್ಷೆಯಂತಾಗಿತ್ತು. ಅಂದು ಹೇಮಾದ್ರಿಯಲ್ಲಿ ಹಬ್ಬದ ಸಡಗರ. ಕೆಲವು ವರ್ಷಗಳ ಬಳಿಕ ಮನೆಗೆ ಮತ್ತೊಂದು ಹೊಸ ಜೀವ ಕಾಲಿಡಿರುವ ಸಂಭ್ರಮದ ವಿಚಾರ ಅಕ್ಷರಗಳಿಂದ ಸಿಕ್ಕಿತು. ಮನೆ ಸೊಸೆಗೆ ಶುಭ ಹರಿಸಿ ಅವರ ತವರು ಮನೆಯವರನ್ನು ಕರೆದು ಖುಷಿ ಹಂಚಿಕೊಂಡು ಇನ್ನಷ್ಟು ಸಂತಸಪಟ್ಟಿದ್ದರು. ಆ ದಿನ ಎಲ್ಲವನ್ನೂ ಹೇಳಿಕೊಂಡು ಅತ್ತಿದ್ದ ಅಕ್ಷರಾಳ ಮೊಗ ನೆನಪಾಗಿ ಆಗಿನ ಸಂದರ್ಭಕ್ಕೂ ಈಗಿನ ಸಂಭ್ರಮಕ್ಕೂ ನಡುವೆ ಎಷ್ಟೊಂದು ಬದಲಾವಣೆ ನಡೆದಿದೆ ಎಂಬುದನ್ನು ಮನದಲ್ಲೇ ಅಂದಾಜಿಸುತ್ತಾ ಈ ಮನೆಯ ಸಂತೋಷ ಹೀಗೆ ಇರಲೆಂದು ದೇವರಲ್ಲಿ ಬೇಡಿಕೊಂಡಿದ್ದಳು ನಿರೀಕ್ಷಾ. ನನಗೆ ಯಾವಾಗ ಪ್ರಮೋಷನ್ ಕೊಡಿಸೋದು ನಕ್ಷು? ಮಡದಿಯ ಗಂಭೀರ ಮುಖ ನೋಡಿ ಬೇಕಂತಲೇ ಕೇಳುತ್ತಲೇ ಅವಳ ಪಕ್ಕದಲ್ಲಿ ಆಸೀನನಾಗಿದ್ದ ಋಷಭ್. ಸಾರಿ ಋಷು, ಕಾರಣ ಏನು ಅಂತ ನನಗೂ ತಿಳಿದಿಲ್ಲ, ಅದನ್ನೇ ಆಲೋಚನೆ ಮಾಡುತ್ತಿದ್ದೆ. ಯಾವುದಾದರೂ ವೈದ್ಯರ ಬಳಿ ಹೋಗಿ ಬರೋಣವೇನು? ಗಂಡನ ಭುಜಕ್ಕೊರಗಿ ಕೇಳಿದವಳ ಮಾತಿಗೆ, ಅಯ್ಯೋ ಸುಮ್ಮನೆ ಕೇಳಿದ್ದು ಮಾರೈತಿ, ಅದನ್ನೇ ಗಂಭೀರವಾಗಿ ಯೋಚನೆ ಮಾಡಬೇಡ. ಯಾವುದು ಯಾವ ಸಮಯದಲ್ಲಿ ನಡೆಯಬೇಕೋ ಆಗಲೇ ಆಗುವುದು, ಅದಕ್ಕೇನು ಅವಸರ ಇಲ್ಲ. ಅದು ಬಿಡು, ನಿನಗೆ ಬುಲೆಟ್ ಕಲಿಸಿದ್ದಕ್ಕೆ ನನಗೆ ಸ್ಪೆಷಲ್ ಪಾರ್ಟಿ ಇಲ್ವಾ? ಸುಮ್ಮನೆ ಹೆಂಡತಿ ಮನಸ್ಸು ಬದಲಿಸುವ ಯತ್ನದಲ್ಲಿ ತೊಡಗಿದ್ದ ಋಷಭ್. ಮೊದಲ ಲಾಂಗ್ ಡ್ರೈವ್ ನಿಮ್ಮ ಜೊತೆಯಲ್ಲೇ ಎಂದು ಹೇಳಿದೆನಲ್ಲ, ಅದಕ್ಕಿಂತ ದೊಡ್ಡ ಪಾರ್ಟಿ ಬೇರೇನು ಬೇಕು? ಅವಳು ಕಣ್ಣು ಕಿರಿದಾಗಿಸಿದಾಗ, ಎಂತಹ ಲೆಕ್ಚರ್ ಮಾರೈತಿ ನೀನು, ನಾನಂದಿದ್ದು ಆ ಪಾರ್ಟಿಯ ಬಗ್ಗೆ ಅಲ್ಲ, ಈ ಪಾರ್ಟಿಯ ಬಗ್ಗೆ ನಗುತ್ತಲೇ ಹೇಳಿ ತನ್ನ ಕೆನ್ನೆ ತೋರಿದ ಋಷಭ್. ಸದಾಶಿವನಿಗೆ ಅದೇ ಧ್ಯಾನ ಅಂದ ಹಾಗಾಯ್ತು. ನಿದ್ದೆ ಬರ್ತಿದೆ, ಮಲಗೋಣ ಬನ್ನಿ ಗೊಣಗುತ್ತಲೇ ಹಾಸಿಗೆಗೆ ಅಡ್ಡಾದವಳನ್ನು ಕಂಡು ಅವಳ ಯೋಚನೆ ಈಗಲಾದರೂ ಬದಲಾಗಿರಬಹುದು ಎಂದು ಲೈಟ್ ಆರಿಸಿ ತಾನು ಮಲಗಿಕೊಂಡಿದ್ದ ಋಷಭ್.
ನಿರೀಕ್ಷಾ ಮೇಡಮ್ ಕರೆಯುತ್ತಲೇ ಒಳಬಂದ ನವೀನ್ಗೆ ನಿರೀಕ್ಷಾಳ ಜಾಗದಲ್ಲಿ ಕುಳಿತಿದ್ದ ಋಷಭ್ನನ್ನು ಕಂಡು ಅಚ್ಚರಿಯಾಗಿತ್ತು. ಸರ್, ನೀವು ಇಲ್ಲಿ? ಯೋಚಿಸುತ್ತಲೇ ಕೇಳಿದ ಮಾತಿಗೆ ಹೀಗೆ ಬಂದಿದ್ದೆ. ನೀನೇನು ಇಲ್ಲಿ ನವೀನ್? ಕುತೂಹಲದಿಂದಲೇ ಕೇಳಿದ. ನನಗೆ ಕೆಲಸ ಸಿಕ್ಕ ವಿಷಯ ನಿರೀಕ್ಷಾ ಮೇಡಮ್ಗೆ ಹೇಳಲಾಗಿರಲಿಲ್ಲ, ಅದಕ್ಕಾಗಿ ಇವತ್ತು ಬಿಡುವು ಮಾಡಿಕೊಂಡು ಬಂದೆ. ನವೀನ್ ಸಹ ಸತ್ಯವನ್ನೇ ಹೇಳಿದ್ದ. ಅವಳು ನಿನಗೆ ಹೇಗೆ ಪರಿಚಯ ನವೀನ್? ನೀನು BCA ಅಲ್ವಾ? ಅವನು ಪ್ರಶ್ನಾರ್ಥಕವಾಗಿ ಕೇಳುವಾಗಲೇ ಅದೆಲ್ಲ ವಿಚಾರಣೆ ನಿಮಗೆ ಯಾಕೆ, ಅವನು ನನಗೂ ಸ್ಟೂಡೆಂಟ್ ಇದ್ದ ಹಾಗೇನೆ ಎಂದು ಗಂಡನ ಬಾಯಿ ಮುಚ್ಚಿಸಿದ ನಿರೀಕ್ಷಾ ನವೀನ್ ಬಳಿ ನಡೆದಿದ್ದಳು. ಹೇಗಿದ್ದೀಯಾ ನವೀನ್, ಸುದ್ದಿಯೇ ಇಲ್ಲವಲ್ಲ? ಆತ್ಮೀಯತೆಯಿಂದ ಕೇಳಿದಾಗ ಅವನು ಕೆಲಸ ಸಿಕ್ಕ ವಿಚಾರ ಹೇಳಿ ಸಿಹಿ ಕೊಟ್ಟು ಧನ್ಯವಾದ ತಿಳಿಸಿದ್ದ. ಇಬ್ಬರು ಮಾತು ಮುಗಿಸಿ ನವೀನ್ ಅಲ್ಲಿಂದ ಹೊರಟಾಗ ನಕ್ಷು, ಅವನು ನಮ್ಮ ಆಫೀಸ್ನಲ್ಲೇ ವರ್ಕ್ ಮಾಡ್ತಿರೋದು, ಬಹಳ ಬುದ್ಧಿವಂತ ಹುಡುಗ, ನಿನಗೆ ಹೇಗೆ ಪರಿಚಯ? ಸಹಜ ಕುತೂಹಲದಿಂದಲೇ ಕೇಳಿದಾಗ ಅವನ ಭೇಟಿಯಾಗಿದ್ದ ಸಂದರ್ಭ ವಿವರಿಸಿದ್ದಳು. ಹೆಂಡತಿಯನ್ನು ಮೆಚ್ಚುಗೆಯಿಂದ ನೋಡುವಾಗಲೇ ಅವಳಿಗೆ ಸಿಹಿ ಬಾಯಿಗಿಡುತ್ತಿದ್ದಂತೆ ಮತ್ತೊಮ್ಮೆ ವಾಕರಿಕೆ ಬಂದಂತಾಗಿ ವಾಶ್ರೂಮ್ ಒಳಗೋಡಿದಾಗ ಗಾಬರಿ ಬಿದ್ದ ಋಷಭ್ ಬಂದವಳ ಅನುಮತಿಗೂ ಕಾಯದೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ. ಮನೆಗೆ ಹಿಂತಿರುಗುವ ಹೊತ್ತಿನಲ್ಲಿ ಇಬ್ಬರ ಮುಖದಲ್ಲಿ ಅತೀವ ಸಂಭ್ರಮ ತುಂಬಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಆಸ್ಪತ್ರೆಯಲ್ಲಿ ಹೆಂಡತಿಯನ್ನು ತಬ್ಬಿ ಶುಭಾಶಯ ತಿಳಿಸಿದ್ದವ ಮನೆಯವರಿಗೆ ಸಿಹಿ ಕೊಟ್ಟು ತಾನೇ ಖುಷಿಯ ವಿಚಾರ ತಿಳಿಸಿದ್ದ. ಇಬ್ಬರು ಸೊಸೆಯಂದಿರು ಕೆಲ ದಿನಗಳ ಅಂತರದಲ್ಲೇ ಶುಭ ಸಮಾಚಾರ ಕೊಟ್ಟಾಗ ಈ ಜೀವಗಳ ಕಾಲು ನೆಲದ ಮೇಲೆ ನಿಲ್ಲದಂತಾಗಿತ್ತು. ಅನುಪ್ರಭಾರಂತೂ ಇಬ್ಬರಿಗೂ ಯಾವುದೇ ಭೇದ ತೋರದೆ ಅತ್ತೆಯ ಸಲಹೆ ಪಡೆದು ಮಕ್ಕಳಿಬ್ಬರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಲಾರಂಭಿಸಿದ್ದರು. ಇತ್ತೀಚೆಗೆ ಕಲ್ಪನಾರ ನಡುವೆಯೂ ಕೊಂಚ ಬದಲಾವಣೆಯ ಹಾದಿ ಹಿಡಿದಂತಾದ್ದರಿಂದ ಸೊಸೆಯ ಇಷ್ಟಕಷ್ಟಗಳ ತಿಳಿದು ತಾವೇ ಮಾಡಿಕೊಡುತ್ತಿದ್ದರು. ಇಲ್ಲ ಅನುಪ್ರಭಾರಿಗೆ ಕೈಜೋಡಿಸುವುದನ್ನು ನೋಡಿ ವಿಷ್ಣುಪ್ರಸಾದ್ ಸಮಾಧಾನಗೊಂಡಿದ್ದರು. ಅಕ್ಷರಾಳಿಗೆ 8 ತಿಂಗಳು ಆರಂಭವಾಗುತ್ತಿದ್ದಂತೆ ಅದ್ದೂರಿಯಾಗಿ ಶ್ರೀಮಂತ ಶಾಸ್ತ್ರ ಮುಗಿಸಿ ತವರಿಗೆ ಕಳುಹಿಸಿದ್ದಾದರೂ ಹೆರಿಗೆ ಸಮಯದಲ್ಲಿ ಅಲ್ಲಿಂದ ಓಡಾಡುವುದು ಕಷ್ಟವೆಂದು ಕೆಲ ದಿನಗಳಲ್ಲಿ ಮತ್ತೆ ಮನೆಗೆ ಕರೆತಂದಿದ್ದರು. ಆ ದಿನ ನಿರೀಕ್ಷಾಳ ಸೀಮಂತ ಶಾಸ್ತ್ರವಿದ್ದರಿಂದ ಮುದ್ದು ಗೌರಿಯಾಗಿ ಕಾಣುತ್ತಿದ್ದವಳಿಗೆ ಎಲ್ಲರೂ ಹಾರೈಸಿದ್ದು ಮುಗಿದರೂ ಋಷಭ್ ಯಾರದ್ದೋ ದಾರಿ ಕಾಯುವಾಗ ಯಾರೆಂದ ಕೇಳಿದರೂ ಸರ್ಪ್ರೈಸ್ ಎಂದು ಬಾಯಿ ಮುಚ್ಚಿಸಿದ್ದ. ಕೆಲ ಸಮಯದಲ್ಲೇ ಬಂದ ಆಶೆಯ ತಂದೆ ತಾಯಿಯನ್ನು ಕಂಡು ನಿರೀಕ್ಷಾ ಅನಿಗಣ್ಣಾದರೆ ವಾಸುದೇವ್ ದಂಪತಿಗಳ ಪರಿಸ್ಥಿತಿಯು ಅದರಿಂದ ಹೊರತಾಗಿರಲಿಲ್ಲ. ನಿಮ್ಮ ಮಗ ಮತ್ತೆ ಹುಟ್ಟಿ ಬರುವ ನಮ್ಮ ನಂಬಿಕೆ ನಿಜವಾಗುವುದೇ ಹೌದಾದರೆ ಈ ಗಳಿಗೆಯಲ್ಲಿ ನಿಮ್ಮ ಹಾರೈಕೆ ಬಹಳ ಮುಖ್ಯವೆಂದು ಹೇಳಿ ಇಬ್ಬರನ್ನು ವೇದಿಕೆ ಮೇಲೆ ಕರೆತಂದ ಋಷಭ್ ಅವರಿಬ್ಬರ ಕೈಯಾರೆ ಮಡದಿಗೂ ಮುದ್ದು ಮಗುವಿಗೂ ಆಶೀರ್ವಾದ ತೆಗೆದುಕೊಂಡಿದ್ದ. ಗೆಳೆಯನನ್ನು ಬಿಗಿದಪ್ಪಿಕೊಂಡ ವಾಸುದೇವ್ ಕೂಡ ಕ್ಷಣ ಭಾವುಕರಾಗಿದ್ದರು. ಸಂಬಂಧ ಇರದಿದ್ದರೂ ಮಗನ ಸ್ಥಾನದಲ್ಲಿ ನಾನೇ ಇರುತ್ತೇನೆಂದು ಭರವಸೆ ನೀಡಿದ್ದಲ್ಲದೆ ತಾವಿರುವ ಊರಿಗೆ ಬರಹೇಳಿ ವಯಸ್ಸಾಗುವ ಸಮಯದಲ್ಲಿ ಅಲ್ಲಿ ಒಬ್ಬರೇ ಇರುವುದು ಬೇಡವೆಂದು ಅವರಿಗೆ ಅಲ್ಲೇ ಇರಲು ವ್ಯವಸ್ಥೆ ಮಾಡಿಸಿದ್ದ ಋಷಭ್ ನಿಜಕ್ಕೂ ಅತಿ ಎತ್ತರದಲ್ಲಿ ಕಂಡಿದ್ದ. ನಿರೀಕ್ಷಾಳಿಗಂತೂ ಗಂಡನ ಮೇಲಿದ್ದ ಗೌರವ ಪ್ರೀತಿ ಇಮ್ಮಡಿಯಾಗಿತ್ತು. 4 ದಿನ ಶಾಸ್ತ್ರಕ್ಕಷ್ಟೇ ತವರು ಮನೆಗೆ ಕಳುಹಿಸಿದವ ಅತ್ತೆ ಮಾವನ ಬಳಿ ಗೋಗರೆದು ಹೆಂಡತಿಯನ್ನು ಹಿಂತಿರುಗಿಸಿ ಕರೆದುಕೊಂಡು ಹೋಗಿದ್ದ. ಅವಳಿಗೆ ಊಟ ಮಾಡಿಸುವಾಗ ಮಲಗಿಸುವಾಗ ಅತೀವ ಕಾಳಜಿ ತೋರುತ್ತಾ ಮುದ್ದು ಕಂದಮ್ಮನ ಜೊತೆಯಲ್ಲೂ ತಡರಾತ್ರಿಯ ತನಕ ಮಾತಿಗೆ ಕೂರುತ್ತಿದ್ದ. ಹೊಟ್ಟೆ ಒಳಗಿದ್ದ ಕಂದನ ಮಿಸುಕಾಟವೇ ಅವನಿಗೆ ಅತೀವ ರೋಮಾಂಚನ ನೀಡುತ್ತಿತ್ತು. ಅಕ್ಷರ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ತಿಂಗಳ ಕೆಲ ದಿನಗಳಲ್ಲೇ ಎಲ್ಲರ ಕಾಯುವಿಕೆಯ ಪ್ರತೀಕ್ಷೆ ಸುಳ್ಳು ಮಾಡದೆ ಗಂಡು ಮಗುವಿಗೆ ಜನ್ಮ ನೀಡಿದ ನಿರೀಕ್ಷಾ ಬದುಕಿನ ಅತಿ ಸಾರ್ಥಕ್ಯದ ಕ್ಷಣಗಳನ್ನು ಮನಸಾರೆ ಸಂಭ್ರಮಿಸಿದ್ದಳು. ಕಂದನ ಮೊಗ ನೋಡುತ್ತಿದ್ದಂತೆ ಅವಳ ನೋವು ಸಹ ಮೈಲಿ ದೂರ ಹೋದಂತಾಗಿತ್ತು. ತನ್ನ ಪುಟ್ಟ ತಂಗಿ ಮತ್ತೊಂದು ಜೀವಕ್ಕೆ ಜೀವ ನೀಡಿದ ಆ ಕ್ಷಣದಲ್ಲಿ ಖುಷಿಯಲ್ಲೂ ಅನಿಗಣ್ಣಾಗಿದ್ದ ಪ್ರಣವ್ ಅಣ್ಣ ತಂಗಿಯ ಬಾಂಧವ್ಯ ನೋಡುತ್ತಲೇ ತಾನೇ ಇಬ್ಬರನ್ನು ಸಮಾಧಾನಿಸಿ ಮಗುವನ್ನು ಮುದ್ದಿಸಿದ್ದ ಋಷಭ್. 5 ವರ್ಷಗಳ ನಂತರ ಏಮಾದ್ರಿಯಲ್ಲಿ ಮಕ್ಕಳು ಮೊಮ್ಮಕ್ಕಳ ಕಲರವದಲ್ಲಿ ಇತ್ತೀಚೆಗೆ ಹಲವು ಬದಲಾವಣೆಯಾಗಿತ್ತು. ಅಂದು ಋಷಭ್ ನಿರೀಕ್ಷಾಳ ಮುದ್ದು ಮಗಳಾದ ರಿಷಿಕಾಳ ಮೊದಲ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಮಗ ಆರುಷ್ ಅಮ್ಮನ ಬಾಲವಾದರೆ ಮಗಳು ಅಪ್ಪನ ಮುದ್ದುಗೊಂಬೆ. ಆಚರಣೆಗಾಗಿ ಸ್ನೇಹಿತರ ಜೋಡಿಯಲ್ಲಿ ಇಡೀ ಕುಟುಂಬವನ್ನೇ ಆಹ್ವಾನಿಸಿದ್ದರಿಂದ ಎಲ್ಲರೂ ಖುಷಿಯಿಂದಲೇ ಭಾಗವಹಿಸಿದ್ದರು. ಅಂತೂ ಹಠ ಹಿಡಿದ ಮಗಳನ್ನು ತಾನೇ ಸಮಾಧಾನಿಸಿ ಕೇಕ್ ಕತ್ತರಿಸುವಲ್ಲಿ ಯಶಸ್ವಿಯಾಗಿದ್ದ ಋಷಭ್. ಸೃಷ್ಟಿ ಸಾತ್ವಿಕ್ರ ಮುದ್ದು ಸೂರ್ಯಾಂಶ್ ಹಾಗೂ ಅಕ್ಷರ ಅನೂಪರ ಮಗಳು ಅದ್ವಿಕಾ ಜೊತೆಯಾಗಿ ಆಡುತ್ತಿದ್ದರೆ ಪ್ರಣವ್ ಕೀರ್ತಿಯ ಮುದ್ದು ಕಂದ ಪ್ರತ್ಯೂಷ್ ಜೊತೆಯಲ್ಲಿದ್ದ ಋಷಭ್ ನಿರೀಕ್ಷಾಳ ಮುದ್ದು ಮಗ ಆರುಷ್, ನಿಧಿ ರಾಹುಲ್ ಮುದ್ದು ಮಗಳು ನಿರ್ವಿ ಮಾತ್ರ ತನ್ನ ಪಾಡಿಗೆ ಹಾಡಿಕೊಂಡು ಅಣ್ಣನ ಬಳಿಯಲ್ಲೇ ಕುಳಿತಿದ್ದಳು. ಎಲ್ಲರೊಂದಿಗೆ ಕೂತು ಹರಟುತ್ತಿರುವಾಗಲೇ ಜೋರಾಗಿ ಅಳುತ್ತಿದ್ದ ಮಗಳನ್ನು ಎತ್ತಿಕೊಂಡು ಬಂದ ನಿರೀಕ್ಷಾ, ನಿಮ್ಮ ಮುದ್ದು ಕಂದಮ್ಮನಿಗೆ ಅಪ್ಪ ಇಲ್ಲವೆಂದರೆ ನಿದ್ದೆ ಬರುವುದಿಲ್ಲವಂತೆ, ತೆಗೆದುಕೊಳ್ಳಿ ಎಂದು ಗಂಡನ ಕೈಗಿಟ್ಟಾಗ ಅಷ್ಟು ಹೊತ್ತು ಅಳುತ್ತಿದ್ದವಳು ಒಮ್ಮೆಲೆ ಸುಮ್ಮನಾಗಿದ್ದಳು. ನಿಂಗ್ಯಾಕೆ ಅಷ್ಟು ಹೊಟ್ಟೆ ಉರಿ ಅಂತ ಆಶಿ ಆಶಿ ಅಂತ 3 ಹೊತ್ತು ಮಗನ ಹಿಂದೆ ಹೋದರೆ ಪಾಪ ನನ್ನ ಮಗಳಿಗೂ ಬೇಸರವಾಗುವುದಿಲ್ಲವೇನು? ಹಾಗಾಗಿ ನಿನ್ನ ಮಗನನ್ನು ಮುದ್ದು ಮಾಡು, ನಾನು ನನ್ನ ಮಗಳನ್ನು ಮುದ್ದು ಮಾಡುತ್ತೀನಿ ಅಷ್ಟೇ. ಉರಿಗಣ್ಣು ಬೀರುತ್ತಿದ್ದ ಮಡದಿಗೆ ಕಣ್ಣು ಹೊಡೆದು ನಕ್ಕಿದ ಋಷಭ್ ಮಾತಿಗೆ ಎಲ್ಲರೂ ಜೊತೆಯಾಗಿಯೇ ನಕ್ಕಿದರು. ಮಾತಿಗೆ ಹಾಗಂದಿದ್ದನ್ನೇ ಹೊರತು ಅವನು ಅಪ್ಪಿತಪ್ಪಿಯೂ ಮಕ್ಕಳ ನಡುವೆ ಭೇದ ತೋರುತ್ತಿರಲಿಲ್ಲ. ತನ್ನ ಮಕ್ಕಳಂತೆ ಅನೂಪ್ ಮಗಳನ್ನು ಸಮನಾಗಿ ನೋಡುತ್ತಿದ್ದವನಿಗೆ ಕೆಲವೊಮ್ಮೆ ಬೇಡವೆಂದರೂ ತನ್ನ ಬಾಲ್ಯದ ನೆನಪಾಗಿ ಬೇಸರವಾಗುತ್ತಿತ್ತು. ಅದೇ ದಿನ ವರಲಕ್ಷ್ಮಿ ಪೂಜೆ ಇದ್ದರಿಂದ ಎಲ್ಲರಿಗೂ ಉಳಿಯಲು ಹೇಳಿ ಸಂಜೆ ಪೂಜೆ ಮುಗಿಸಿ ಮುತ್ತೈದೆಯರು ಮಡಿಲು ತುಂಬಿದಾಗ ಒಮ್ಮೆಲೆ ಹಳೆಯದು ನೆನಪಾಗಿ ನಿರೀಕ್ಷಾಳ ಕಣ್ಣೀರು ತಡೆಯಾಗದೆ ಕೆಳಬಿದ್ದಿತು. ತನ್ನ ಪುಟ್ಟ ಕೈಗಳಲ್ಲಿ ಕಣ್ಣೊರೆಸಿದ ಮಗನನ್ನು ತಬ್ಬಿಕೊಂಡಾಗಲೇ ಮಗಳನ್ನೆತ್ತಿಕೊಂಡೇ ಬಂದವ ಅಳಬಾರದು ಎಂದು ಇಬ್ಬರನ್ನು ಎದೆಗೊರಗಿಸಿಕೊಂಡಾಗ ನೆಮ್ಮದಿಯಲ್ಲೇ ನಕ್ಕಿದಳು ನಿರೀಕ್ಷಾ.
ಬದುಕು ಒಂದೊಮ್ಮೆ ಕಹಿ ಕೊಟ್ಟರು ಈ ಶುಭ ಗಳಿಗೆಯಲ್ಲಿ ಸುಖ ಸಂತೋಷ ನೀಡಿ ಮಂಗಳವನ್ನುಂಟು ಮಾಡಲು ಮುಖ್ಯ ಕಾರಣವೇ ತನ್ನನ್ನು ಬದುಕಿಗೆ ಜೊತೆಯಾಗಿಸಿಕೊಂಡ ಪತಿದೇವನೆಂದು ಅವನ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಖುಷಿಯಿಂದಲೇ ತಬ್ಬಿದಾಗ ಪ್ರೀತಿಯಿಂದ ಮಡದಿಯ ತಲೆ ನೆವರಿಸಿದ್ದ ಋಷಭ್. ಇಬ್ಬರ ಬಾಂಧವ್ಯ ಹೊಂದಾಣಿಕೆಯ ಪರಿ ಮನೆಯವರೆಲ್ಲರ ಮನಸ್ಸಿಗೆ ಅಪಾರ ಸಂತೋಷ ನೀಡಿತ್ತು. ಸಮಯವಾಗಿದ್ದರಿಂದ ಮಕ್ಕಳಿಗೆ ನಿದ್ದೆ ಬರುವಂಥದಾಗಿ ಆರುಷ್ ನಿರೀಕ್ಷಾಳ ಹೆಗಲೇರಿದರೆ ರಿಷಿಕಾ ಋಷಭ್ ಹೆಗಲಲ್ಲೇ ನಿದ್ದೆ ಜಾರಿದ್ದಳು. ಇಬ್ಬರ ಬದುಕು ಹೀಗೆ ಹಸನಾಗಿರಲೆಂದೇ ಹಿರಿಯರೆಲ್ಲರೂ ಹಾರೈಸಿದ್ದರು. ಶುಭಂ. ಧನ್ಯವಾದಗಳು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.